ಎಲ್ಲಾರ್ಗು ನಮಸ್ಕಾರ ರೀ, ನಾನು ನಿಮ್ Priya Savadi. ಅಯ್ಯೋ, ಈಕಿ Priya Savadi ಸೋಷಿಯಲ್ ಮೀಡಿಯಾ ಬಿಟ್ಟು ಸುವರ್ಣ ಸೌಧದ ಮುಂದೆ ಸುವರ್ಣ ಮೈಕ್ ಹಿಡ್ಕೊಂಡು ಏನ್ ಮಾಡತ್ತಾಳ ಅಂತೇಳಿ ನಿಮ್ಗೆ ಅನ್ಸಾತೈತಲ್ಲ. ಲೋಕಸಭಾ ಇಲೆಕ್ಷನ್ ಬಂತ್ರಿ, ನನಗಂತೂ ಕ್ಯೂರಿಯಾಸಿಟಿ ಭಾಳ ಐತಿ. ಜನರ ಮನಸ್ಸಾಗ ಏನೈತಂತ ಕ್ಯೂರಿಯಾಸಿಟಿ ನನಗೂ ಐತಿ. ಬರ್ರಿ ಹಂಗಾದ್ರೆ ಬೆಳಗಾವಿ ಲೋಕಸಭೆ ಕ್ಷೇತ್ರಕ್ಕೆ ಹೋಗಿ ಅವ್ರ ಮನಸ್ಸಾಗ ಏನೈತಂತ ತಿಳ್ಕೊರಾಕ ನನ್ನ ಓಟು ನನ್ನ ಮಾತು ಅನ್ನೋ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋನು. ನಾವಿವತ್ತ ಬೆಳಗಾವಿ ಬಸ್ ಸ್ಟ್ಯಾಂಡ್ದಾಗ ಅದೀವಿ. ಇಲ್ಲಿ ಮಂದಿನ ಮಾತಾಡ್ಸೋಣಂತ ಬರ್ರಿ, because ಇಲ್ಲಿ ಎಲ್ಲಾ ಊರಿನ ಮಂದಿನೂ ಇಲ್ಲಿ ಬಂದಿರ್ತಾರ. ಅವ್ರ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳ್ಕೊಂಡಂತ ಬರ್ರಿ ನನ್ ಜೊತೆ. ಈಗ ಮುಂದಿನ ಬರೋ ಇಲೆಕ್ಷನ್ದಾಗ ನೀವು ಯಾರಿಗ್ ನಿಮ್ ಒಲವು ಅಂದ್ರ ಯಾರಿಗ್ ನಿಮ್ ಖುಷಿಲೆ ಓಟ್ ಹಾಕ್ಬೇಕಂತದಿರಿ?
ನಾವು ಮೋದಿ ಹಾಕ್ಬೇಕಂತ ವಿಚಾರ.
ಯಾಕ್ರಿ ಇಷ್ಟೆಲ್ಲ ಎರಡ್ ಸಾವಿರ ರೂಪಾಯಿ ಅಲ್ರಿ, ನಾಲ್ಕು ಸಾವಿರ ರೂಪಾಯಿ ಮಾಡತ್ತ.
ಹೌದು, ನಮಗೆ ಅವ್ರು ಬೇ ನಮಗೆ ಅವ್ರಿಗೆ ಬೇಕಾಗ್ಯಾರ, ನಾವು ಅವ್ರಿಗೆ ಹಾಕ್ಬೇಕಂತ ಮಾಡೇವ್ರಿ.
ಈಗ ನೀವು ನೆಕ್ಸ್ಟ್ ಬರೋ ಇಲೆಕ್ಷನ್ದಾಗ ನಿಮ್ ಮತ ಯಾರಿಗೆ ಹಾಕ್ಬೇಕಂತ ಐತ್ರಿ?
ಯಾರಿಗೆ ಹಾಕಿರ ಒಂದಿನ ಇದನ್ನ ಮಾಡೋರ್ರಿ.
ಹಾ
ದೇವ್ರ ಇಚ್ಛೆ, ಅವ್ರು ಯಾರು ಆರಿಸಿ ಬರ್ತಾರ ಗೊತ್ತಿಲ್ಲ. ಯಾರು ಯಾರು ಆರಿಸಂತಂದ್ರು ಇದನ್ನ ಮಾಡ್ತಾರ ಒಂದ್ ದಿವಸ. ಲಾ
ಅಲ್ರಿ, ಆದ್ರೂ ನಿಮ್ದು ಈಗ ಮಾಡ್ಯಾರಪ್ಪ, ಇದ್ರ ಮುಂದ ಇನ್ನ ಖುಷಿ ಖುಷಿ ತರ್ತ.
ನಮಗೆ ಏನ್ ನೋಡ್ರಿ, ಅವಾಗ ಭಗವಂತ ಯಾರಿಗೆ ಹಾಕ್ಬೇಕು ಅನಿಸ್ತಾನಲ್ಲ ಅವಾಗ ಹಾಕಿ ಬಿಡೋದ್ರಿ. ಯಾರನ್ನ ತಂದ್ರು ಇದಾಗೋದು ಭವಿಷ್ಯದಾಗ. ನಾವು ಅರವ ಎಪ್ಪ ಅರವತ್ತು ವರ್ಷ ರೀ, ಯಾರನ್ನ ತಂದ್ರು ಇದನ್ನ ಮಾಡಿದಾರ, ಇನ್ನೂ ಅದನ್ನ ಮಾಡಾರ್ರಿ.
ಈಗ ಇಲೆಕ್ಷನ್ ಬರತೈತ್ರಿ ಲೋಕಸಭಾದ, ನೀವ್ ಯಾರಿಗ್ ಮತ ಹಾಕ್ಬೇಕಂತದಿರಿ?
ಈಗ ನೋಡೋಣ್ರಿ ಮುಂದಿನ ಹವಾ ಏನೇನು ಆಗ್ತೈತ್ರಿ ಅದ.
ನಮ್ಮ ಹೊಟ್ಟಿ ಯಾರು ತುಂಬಿಸ್ತಾರ ಅವ್ರಿಗೆ.
ಅಲ್ರಿ, ಈಗ ಲೋಕಸಭೆ ಇಲೆಕ್ಷನ್ ಬರತೈತ್ರಿ, ನೀವು ರಾಹುಲ್ ಗಾಂಧಿ ಅವ್ರಿಗೆ ಓಟ್ ಹಾಕ್ತೀರಾ ಏನ್ ಮೋದಿ ಅವ್ರಿಗೆ ಓಟ್ ಹಾಕ್ತೀರಾ?
ಹ್ಞೂ ರೀ.
ಯಾರು ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಹಾಕ್ತೇವ್ರಿ.
ಯಾರು ನಮಗೆ ಚಲೋ ಕೆಲಸ ಮಾಡ್ತಾರ ಅವ್ರಿಗೆ ಹಾಕ್ತೇವ್ರಿ.
ಅಲ್ರಿ, ಕೆಲ್ಸ ನೋಡಿರಿ, ನೀವು ಮಾಡೋದ್ ಬೇಡ, ನೋಡಿರಿ.
ಅವ್ರ ಗಾಂಧಿ ಕಾಂಗ್ರೆಸ್ ಪಕ್ಷದ ಬಂದು ಏನು ಉಪಯೋಗ ಇಲ್ಲ ಅಲ್ರಿ.
ಹಾ,
ಶಿಕ್ಷಣಕ್ಕೂ ಅದನ್ನ ಮಕ್ಕಳ ಶಿಕ್ಷಣ ಅಭಿವೃದ್ಧಿ ಮಾಡಿದ್ರ ಅದ ಉಪಯೋಗ ಆಕಿತ್ತ ಆಗ್ತಿದ್ದ.
ಮತ್ತೆ ಮಕ್ಕಳದು ಎಲ್ಲ ಚಲೋ ಆದ್ರ ಹಾಕೇ ಹಾಕ್ತೇವ್ರಿ.
ನಮ್ಗೆ ರೊಕ್ಕ ಬೇಡ, ನಮ್ಗೆ ರೊಕ್ಕ ನಾವು ಕೊಡಂದೇವಿ ಇಲ್ಲ, ಫ್ರೀ ಮಾಡಂದೇವಿ ಇಲ್ಲ, ಯಾರಿಗೂ ಮಾಡಂದಿಲ್ಲಲ್ಲ.
ರೊಕ್ಕದದು ಏನು ಬ್ಯಾಡ್ರಿ, ಚಲೋ ಕೆಲಸ ಮಾಡ್ಕೊಡ್ಬೇಕು. ಯಾರ್ ಬಡವ್ರ ಕಡೆ ಯಾರು ನಿಂದಿರ್ತಾರ ಅವ್ರಿಗೆ ರೀ.
ಹಾ, ಬಡ ಯಾರು ನಾವು ಬಡವ್ರ ಪರ ಯಾರು ನಿಲ್ತಾರಲ್ಲ ಅವ್ರಿಗೆ ಓಟ್ ಹಾಕೋದು.
ಬಡವರ್ನ ಯಾರನ್ನ ಪರವಾಗಿ ನೋಡ್ತಾರಲ್ಲ ಅವ್ರಿಗೆ ಹಾಕ್.
ಇಷ್ಟು ದಿವ್ಸ ಯಾರ್ ನಿಂತಾರ ಅನಸ್ತೈತ್ರಿ ನಿಮಗ?
ಯಾರ್ರಿ? ಮೋದಿಜಿ ರೀ, ಅವ್ರು ಹೆಲ್ಪ್ ಮಾಡಿದಾರೆ ಎಲ್ಲಾರ್ಗು ರೀ.
ಮೋದಿ.
ಈ ಸರಿ ಲೋಕಸಭೆ ಇಲೆಕ್ಷನ್ದಾಗ ನಿಮ್ ಪ್ರಕಾರ ಯಾರ ಪ್ರಧಾನ ಮಂತ್ರಿ ಆಗ್ಬೇಕು?
ನಮ್ ಪ್ರಕಾರ ಮೋದಿ ಅದಾರ್ರಿ, ಮೋದಿನೇ ಇರ್ಲಿ ಅನ್ನೋ ಪ್ರಕಾರ.
ಅದಾರ ಅಂತಿರ್ಲ ಏನ್ ಮನ್ಸಾರೆ ಇರ್ಲಿರ?
ಮನಸಾರೇನ ಇರ್ಲಿ ರೀ.
ಇರ್ಲಿ ರೀ. ನಿಮ್ ಪ್ರಕಾರ ರೀ?
ಯಾಕಂದ್ರ ಪ್ರಾಬ್ಲಮ್ಸ್ ಆಗಬಾರ್ದ್ರಿ, ಮೋದಿಜಿನೇ ರೀ.
ಹಾ, ಯಾಕ ಮೋದಿ ಅವ್ರಂದ್ರ ಯಾಕ್ರಿ?
ಅವ್ರ ಎಲ್ಲಾ ಒಳ್ಳೇದನ್ನ ಮಾಡಾಕತ್ತಾರ್ರಿ. ಎಲ್ಲಾ ಮಕ್ಕಳ ಸಂಬಂಧ ಆತು, ಏನೋ ಆತು. ಇವ್ರೆಲ್ಲಾ ಗಾಡಿದ್ ಮಾಡಿದಾರ್ರಿ, ಕಾಂಗ್ರೆಸ್ ಎಲ್ಲಾ ಮಾಡಿದಾರ, ದುಡ್ಡು ಕೊಡ್ತಾರ, ಎಲ್ಲಾ ಆಗೈತ್. ಖರೆ ಏನಾಯ್ತಂದ್ರ ಈ ಮಕ್ಕಳಸ್ದ ಎಜುಕೇಶನ್ ಸಂಬಂಧ ಆಯ್ತು, ಏನೋ ಆಯ್ತು. ಮತ್ತ ವಯಸ್ಕರರಿಗೆ ಈಗ ಐದ್ ಲಕ್ಷ ರೂಪಾಯ್ದ ಹೆಲ್ತ್ ಇನ್ಶೂರೆನ್ಸ್ ಮಾಡ್ಸಿದಾರ. ಇದನ್ನೆಲ್ಲ ಈಗ ಚಲೋ ಚಲೋ ಎಲ್ಲಾ ಮಾಡ್ಸಾಕತ್ತಾರಲ್ರಿ.
ಅಲ್ರಿ, ಕಾಂಗ್ರೆಸ್ ಅವ್ರು ಬಂದ್ರೆ ಬಸ್ ಫ್ರೀ ಕೊಟ್ಟಾರ್ರಿ, ಮುಂದೆ ಇನ್ನೇನ್ ಏನೇನೇನೋ ಫ್ರೀ ಮಾಡ್ತಾರ ಅವ್ರು.
ಬಸ್ ಕೊಟ್ಟಾರ, ಮಾಡ್ತಾರ್ರಿ. ಈಗ ನಮ್ ಪ್ರಕಾರ ನಾವು ಬಿಜೆಪಿ ಅಂತ ಹೇಳಿ ಆರಿಸ್ಕೊಂಡೇವ್ರಿ. ಇನ್ನು ಉಳ್ದಿದ್ದ ಮಿಕ್ಕಿದ್ದೆಲ್ಲ ಉಳ್ದಿದ್ದ ಜನಗಳ ಪ್ರಕ್ ಏನೈತಿ ಅದೆಲ್ಲ ಅವ್ರು ಬಿಟ್ಟದ್ರಿ.
ಈಗ ಬಸ್ ಬೆಳಗಾವಿಯಿಂದ ಬೈಲೊಂಗಲಿಗೆ ಹೊಂಟೈತಿ, ಬರ್ರಿ ಬೈಲಹೊಂಗಲ್ ಮಂದಿನ ಮಾತಾಡ್ಸುನಂತ. ಈಗ ಬರೋ ಲೋಕಸಭೆ ಎಲೆಕ್ಷನ್ದಾಗ ನಿಮ್ಮ ಮತ ಅಂದ್ರೆ ನಿಮ್ಮ ಪ್ರಕಾರ ಪ್ರಧಾನ ಮಂತ್ರಿ ಯಾರು ಆಗ್ಬೇಕಂತ ಆಸೆ ರೀ?
ಹ್ಞೂ ರೀ. ಕಾಂಗ್ರೆಸ್ ಪಕ್ಷದವ್ರು ಆಗ್ಬೇಕು.
ಯಾರು ಅದಾರ್ರಿ ಅವ್ರು?
ರಾಹುಲ್ ಅವ್ರು ಆಗ್ಬೇಕು.
ಹಾ, ರಾಹುಲ್, ರಾಹುಲ್ ಬೈ ಹೌದಿಲ್ರಿ?
ರಾಹುಲ್. ಹ್ಞೂ ಹ್ಞೂ ಹೌದು.
ಈಗಂತೂ ಇಲ್ಲಿ ಫುಲ್ ಫ್ರೀ ಐತ್ರಿ.
ಹೌದು.
ಮುಂದೆ ಅವ್ರು ಬಂದ್ರಂದ್ರೆ ಏರೋಪ್ಲೇನ್, ಟ್ರೈನ್ ಫ್ರೀ ಅಕ್ಕ.
ಹೌದೌದು, ಎಲ್ಲ ಫ್ರೀ ಆಗಿದೆ, ಹೌದೌದು, ಕರೆಕ್ಟ್.
ಎಸ್, ನಿಮ್ಮ ಪ್ರಕಾರ ಪ್ರಧಾನ ಮಂತ್ರಿ ಯಾರು ಆಗ್ಬೇಕಂತ ಆಸೆ?
ಮೋದಿನ ಅಂತ ಹೇಳ್ತೀವಿ ನಾವು.
ಹಾಂ
ಅವ್ರು ಇನ್ನೂ ಅವ್ರು ಹೇಳಿದಂಥ ಮಾತುಗಳನ್ನ ಇನ್ನೂ ನಡೆಸ್ತಾ ಇಲ್ಲ ಅವರು.
ಹಾಂ, ಮ್ಯಾಲೆ ಮೋದಿಯವ್ರು ಇರ್ಬೇಕು. ಮತ್ತೆ ಇಲ್ಲಿ ಕೆಳಗ್ರಿ ನಿಮ್ಮ ಪ್ರಕಾರ ಇಲ್ಲಿ
ಈ ಕಾಂಗ್ರೆಸ್ ಗೌರ್ಮೆಂಟು ಚಲೋ ಐತಿ.
ತಳಕ್ ಕಾಂಗ್ರೆಸ್ ಇರಲಿ, ಮ್ಯಾಲೆ ಮೋದಿಯವ್ರು ಇರಲಿ.
ಮೋದಿಯವರು.
ನಿಮ್ಮ ಪ್ರಕಾರ ಪ್ರಧಾನ ಮಂತ್ರಿ ಯಾರು ಆಗ್ಬೇಕಂತ ಆಸೆ ರೀ ಈ ಸರಿ ಲೋಕಸಭೆ?
ಈ ಸದ್ಯಕ್ಕೆ ನರೇಂದ್ರ ಮೋದಿ ನರೇಂದ್ರ ಮೋದಿ ಸರ್ ಅವರೇ ಆಗ್ಬೇಕು.
ಹಾಂ, ನರೇಂದ್ರ. ಯಾಕ್ರಿ?
ಯಾಕಂದ್ರೆ ಇಷ್ಟು ದಿವಸ ಈಗ ಹತ್ತು ವರ್ಷ ಹಿಂದಿಂದ ನೋಡಿದ್ರೂ ಈಗಿಂದ ನೋಡ್ರು, ಆವಾಗಿಂದ ಡೆವಲಪ್ಮೆಂಟ ಈಗಿಂದ ಡೆವಲಪ್ಮೆಂಟ, ಈಗಿನ ಸಿಚುವೇಶನ್ ನೋಡಿದ್ರೆ ಭಾಳ ಮುಂದೆ ಹೋಗಿದ್ದಾರೆ ನಾವು.
ಸರ್ಕಾರಿ ಫ್ರೀ ಐತಲ್ರಿ, ಎರಡು ಸಾವಿರ ರೂಪಾಯಿ ಬರ್ತೈತಿ.
ಐತ್ರಿ, ಅಕ್ಕಾರಿಗೂ ಫ್ರೀ ಐತ್ರಿ, ಅಣ್ಣಾರಿಗೂ ಫ್ರೀ ಇಲ್ಲ.
ಹಾಂ, ಒಟ್ಟು ನಿಮಗೆ ಫ್ರೀ ಇಲ್ಲ ಅಂತೇಳಿ ನೀವು ಮೋದಿಯವ್ರು ಅನ್ನತ್ತೀರಿ.
ಖರೆ ಇಲ್ಲ ಇಲ್ಲ ಇಲ್ಲ, ನಮಗೆ ಫ್ರೀ ಅಂತ ಏನಿಲ್ಲ.
ಹಾಂ,
ಈಗಿನ ಸು ನಿಮ್ಮ ವಿಚಾರ ಮಾಡಿದ್ರಂದ್ರೆ ಹತ್ತು ವರ್ಷದಿಂದ ಈಗಿನ ಮಟ್ಟ ಆಗಿದ್ದ ಸಿಚುವೇಶನ್ಗಳೆಲ್ಲ ಎಲ್ಲ ಮುಂದೆ ಇಟ್ಕೊಂಡು ನೋಡ್ರಿ, ಗೊತ್ತಾಕತ್ರಿ.
ನಿಮ್ಮ ಪ್ರಕಾರ ಈ ಸರಿ ಲೋಕಸಭೆ ಎಲೆಕ್ಷನ್ದಾಗ ಯಾರು ಆರಿಸ್ ಬರ್ಬೇಕಂತೈತಿ?
ಮೋದಿ.
ಮೋದಿಯವ್ರಿ.
ಹ್ಞೂ ಅವರೇ ಚಲೋ ರೀ.
ಯಾಕ್ರಿ? ಯಾಕ್ರಿಪ್ಪ? ಇನ್ನ ಇನ್ನ ಎಷ್ಟು ಖುಷಿ ಖುಷಿ ರಾಹುಲ್ ಗಾಂಧಿ ಅವ್ರು ಏನೇನೋ ಹೊಸ ಹೊಸ ಯೋಜನೆಗಳು ತರ್ತಾರ.
ನಾವು ಯೋಜನೆ ತರ್ತಿರ್ಬೇಕು ರೀ, ನಮ್ಗೆ ಅವರೇ ಬೇಕು, ಮೋದಿಯವರೇ.
ಹಾಂ, ಯಾರು ಬೇಕ್ರಿ? ಮತ್ತಿಲ್ಲೇ ಬೆಳಗಾವಿಗೂ ಯಾರು ಬೇಕ್ರಿ? ಯಾರು ಬರ್ತಾರಲ್ರಿ ಈಗ? ಮಂಗಳಾ ಅಂಗಡಿ ಮೇಡಮ್ ಇದ್ರಿ, ಅವರ ಬರ್ಬೇಕಂತ ಆಸೆರೋ ಏನು ಬ್ಯಾರೆದವ್ರಿಗೆ ಚಾನ್ಸ್ ಕೊಡ್ಬೇಕಂತೀರೋ?
ಹ್ಞೂ ಯಾರು ಚಂದ ಮಾಡ್ತಾರೆ ಅವ್ರು ಬರ್ಬೇಕು ರೀ.
ನಿಮ್ಮ ಪ್ರಕಾರ ಈಗ ಮುಂದೆ ಬರೋ ಲೋಕಸಭೆ ಎಲೆಕ್ಷನ್ದಾಗ ಯಾರು ಚುನಾವಣೆ ಗೆಲ್ಬೇಕಂತ ಆಸೆ ರೀ?
ಪ್ರಧಾನ ನರೇಂದ್ರ ಮೋದಿಯವರು.
ನರೇಂದ್ರ ಮೋದಿ ಅವರು. ನಾವು Belagavi A P M C market ಯಾರ್ಡ್ದಾಗ ಅದೀವಿ. ಈಗ ಮಾರ್ಕೆಟ್ ಒಳಗೆ ಹೋಗುನ್ ಬರ್ರಿ, ಭಾಳ ಮಂದಿ ಅದಾರ, ಅವ್ರು ಏನಂತಾರ ಕೇಳುನಂತ. ಈಗ ಲೋಕಸಭೆ ಇಲೆಕ್ಷನ್ ಬರತೈತಲ್ರಿ, ಸೊ ನಿಮ್ಮ ಪ್ರಕಾರ ಲೋಕಸಭೆ ಎಲೆಕ್ಷನ್ಗೆ ಯಾರು ಆರಿಸ್ ಬರ್ಬೇಕು, ಪ್ರಧಾನಮಂತ್ರಿ ಯಾರು ಆಗ್ಬೇಕಂತ ಆಸೆ ರೀ?
ಮೋದಿ ಆಗ್ಬೇಕು ರೀ, ಮೋದಿ ಮೋದಿ.
ಮೋದಿ ಅವ್ರಿ.
ಹಾಂ.
ನಿಮ್ ಪ್ರಕಾರ ಈ ಸರಿ ಬರೋ ಲೋಕಸಭೆ ಎಲೆಕ್ಷನ್ಗೆ ಯಾರು ಆರಿಸಿ ಬರ್ಬೇಕಂತ ಆಸೆ ರೀ?
ಯಾರು ಪಬ್ಲಿಕ್ ಯಾರು ತರ್ತಾರ ಅವ್ರು ಬರ್ತಾರೆ.
ನೀವು ಪಬ್ಲಿಕ್ ರೀ, ನಿಮ್ ಪ್ರಕಾರ ಯಾರು ಆರಿಸಿ ಬರ್ಬೇಕ್ರಿ?
ನೋಡೋಣ ರೀ ಏನೇನು ಆಕೈತಿ ನಮ್ಮ ಮುಂದೆ.
ಈಗ ನೋಡಾಕೇನಿಲ್ರಿ, ಬಂತ್ರಿ ಇಲೆಕ್ಷನ್ ಈಗ ಪಟ ಪಟ.
ಯಾರ ಕಾಂಗ್ರೆಸ್ ಬರಲಿ.
ಕಾಂಗ್ರೆಸ್ ಬರ್ಲಿ.
ಕಾಂಗ್ರೆಸ್.
ಈ ಕಾಂಗ್ರೆಸ್ದಾಗ ಯಾರು ಆಗ್ಬೇಕಂತ ಆಸೆ ರೀ?
ಕಾಂಗ್ರೆಸ್ದಾಗ
ಅಂದ್ರ ಈಗ ರಾಹುಲ್ ಗಾಂಧಿ ಅವ್ರು ಬೇಕು, ಖರ್ಗೆ ಖರ್ಗೆ ಅವ್ರು ಬೇಕು, ಯಾರಾದ್ರ ಇಷ್ಟ ರೀ?
ರಾಹುಲ್ ಗಾಂಧಿ ಅವ್ರು ಆದ್ರೆ ಅಷ್ಟು.
ರಾಹುಲ್ ಗಾಂಧಿ ಅವ್ರು. ಅವ್ರ ಕ್ಯಾಂಡಿಡೇಟ್ ಬರೋಬ್ಬರ ಅದಾರ ಅನಿಸ್ತೈತ್ರಿ ಪ್ರೈಮ್ ಮಿನಿಸ್ಟರ್ ಆಗಾಕ?
ಬರೋಬ್ಬರ ಅದಾರ.
ನಿಮ್ ಪ್ರಕಾರ ಲೋಕಸಭೆ ಎಲೆಕ್ಷನ್ಗೆ ಯಾರು ಆರಿಸ್ ಬರ್ಬೇಕಂತೇಳಿ ಆಸೆ ರೀ?
ಏನು ಬಿ ಜೆ ಪಿ ಬರುತ್ತೆ. ಬಿ ಜೆ ಪಿ.
ಬಿಜೆಪಿ ಬರ್ಬೇಕು. ಸರ್ ನಿಮ್ ಪ್ರಕಾರ ರೀ?
ಕಾಂಗ್ರೆಸ್.
ಕಾಂಗ್ರೆಸ್. ಈಗ ಲೋಕಸಭೆ ಎಲೆಕ್ಷನ್ ಬರಾತೈತ್ರಿ, ನಿಮ್ ಪ್ರಕಾರ ಪ್ರದ ಇದಕ್ ಪ್ರಧಾನ ಮಂತ್ರಿ ಯಾವ ಪಕ್ಷದವ್ರ ಆದ್ರ ಚಲೋ ರೀ?
ಬಿ ಜೆ ಪಿದವ್ರೆ.
ಬಿಜೆಪಿದವ್ರಿ.
ಹ್ಞೂ.
ಯಾಕ್ರಿ?
ಯಾಕಂದ್ರೆ ಚಲೋ ಕೆಲಸ ಮಾಡ್ತಾರಂತ.
ಅಭಿವೃದ್ಧಿ ಆಗೇತ್ರಿ ಅವರಿಂದ?
ಆಗೈತೆ ಆಗೈತೆ.
ಆಗೇತ್ರಿ, ಖುಷ್ ಅದಿರಿಲ್ರಿ ಅವ್ರು ಬಂದ್ರ?
ಹೌದು ಹೌದು, ಖುಷಿ ಆಗೈತೆ.
ನಿಮ್ ಪ್ರಕಾರ ಈ ಸರಿ ಲೋಕಸಭೆ ಎಲೆಕ್ಷನ್ನಿಗೆ ಯಾವ ಪಕ್ಷ ಆರಿಸ್ ಬಂದ್ರ ಚಲೋ ರೀ?
ಬಿ ಜೆ ಪಿ ಬಂದರೆ ಚಲೋ ಅಲ್ಲ.
ಯಾಕ್ರಿ?
ನಿಮ್ಮ ಮತ್ತೆ ಎಲ್ರಿ ಎಲ್ಲರೂ ಅವರು ಎಲ್ಲ ಚಲೋ ಮಾಡತ್ತಾರ ಈಗ.
ಹಾ,
ಅದಕ್ಕೆ ಮತ್ತು ಅವರೇ ಇಲ್ಲರಿ ಅಲ್ಲಿ.
ಲೋಕಸಭೆ ಎಲೆಕ್ಷನ್ನಿಗೆ ಯಾವ ಪಕ್ಷ ಆರಿಸ್ ಬರ್ಬೇಕಂತ ಐತ್ರಿ?
B J P.
BJP ಯಾಕ್ರಿ?
ಯಾಕೆ ಬಿ ಜೆ ಪಿ ಬರ್ಬೇಕ್ರಲ್ಲ ಎಲ್ಲರೂ? ಈಗ ಮೊದ್ಲಿಂದನ ಐತಿ, ಎಲ್ಲ ಮಂದಿಗೆ ಚಲೋ ಮಾಡತಾರ.
ಮೊದ್ಲಿಂದ ಇಲ್ರಿ, ಮೊದ್ಲಿಂದ ಕಾಂಗ್ರೆಸ್ ಇತ್ರಿ, ಈಗ ಬಿಜೆಪಿ ಬಂತ್.
ಹಾಂ, ಆ ಕಾಂಗ್ರೆಸ್ ಏನು ಮಾಡತಾರ ರೀ ಈಗ? ಎಲ್ಲ ಲೂಟ್ ಮಾಡದಾರ, ಎಲ್ಲ ಲೂಟ್ ಮಾಡದಾರ.
ಏ ಹಂಗ್ಯಾಕಂತೀರಿ? ಎರಡ್ ಸಾವಿರ ರೂಪಾಯಿ ಫ್ರೀ ಮಾಡ್ಯಾರ, ರೊಕ್ಕ ಕೊಡತ್ತಾರಲ್ರಿ,
ಹೌದ್ರಿ, ಎಲ್ಲಿ ಫ್ರೀ ಮಾಡತಾರ? ಯಾವ ಒಬ್ರಿಗೆ ಒಬ್ರಿಗೆ ಬರೋದಿ, ಒಬ್ರಿಗೆ ರೊಕ್ಕನೇ ಇಲ್ಲ.
ಬಸ್ ಫ್ರೀ ಐತಲ್ರಿ. ಅದ್ರ
ಬಸ್ ಫ್ರೀ ಐತ್ರಿ, ಕರೆ ಹೊಡೆದಾಡಾಗದ್ರಲ್ಲ ಗಾಡಿಯ ಒಳಗೆ ಎಲ್ಲ ಹೊಡೆದಾಡಾಗತೈತಿ ಹೆಂಗಲ್ಲ ಹೆಂಗಸರಿಗೆ.
ನಿಮಗ ಬಿಜೆಪಿಯಿಂದ ಅಂದ್ರ ಲಾಭ ಆಗೇತ್ರಿ, ಅದ್ ಆರ್ ಸಾವಿರ ರೂಪಾಯಿ ಏನೋ ಬರ್ತಿತ್ತಂತ್ರಿ, ಬರ್ತೈತ್ರಿ?
ಹೌದ್ರಿ, ಆ ಬರ ಬರದಿದ್ರಲ್ಲ.
ಹಾ, ನಿಮ್ ಪ್ರಕಾರ ಈ ಸರಿ ಲೋಕಸಭೆ ಎಲೆಕ್ಷನ್ಗೆ ಯಾವ ಪಕ್ಷ ಆರಿಸ್ ಬರ್ಬೇಕ್ರಿ, ಬಿಜೆಪಿ ಕಾಂಗ್ರೆಸ್ ರೀ?
ನಮ್ಗೆ ಯಾವ ಪಕ್ಷ ಬಂದ್ರೂ ಇದು ನಮ್ದು ನಮ್ದು ಕಾಂಗ್ರೆಸ್ನು ಕೊಡಲಿಲ್ಲ, ನಮ್ಮ ಬಿ ಜೆ ಪಿನೂ ಕೊಟ್ಟಿಲ್ಲ. ನಮ್ಮ ಶ್ರೀಮಂತರಿಗೆಲ್ಲ ಬಂದಾವ ರೊಕ್ಕ.
ಇವ್ರು ಹೇಳುದನು ಖರೇನ ರೀ, ಯಾವ ಪಕ್ಷ ಬರ್ಲಿ ಏನ ಬರ್ಲಿ ಬಡವ್ರ ಸಂಕಟ ನಿಮ್ ನಿಮ್ಗೆ ಗೊತ್ತು.
ಹಾಂ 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 ಹಾಂ.
ಲೋಕಸಭೆ ಎಲೆಕ್ಷನ್ಗೆ ಯಾವ ಪಕ್ಷ ಆರಿಸ್ ಬರ್ಬೇಕಂತ ಐತ್ರಿ?
ಏನು ನಾವು ಹೆಂಗೆ ಹೇಳಕ್ಕೆ ಬರತ್ತೆ ರೀ?
ನೀವ್ ಹೇಳ್ಬೇಡ್ರಿ, ನಿಮ್ ಒಬ್ರದ್ದೇ ಹೇಳ್ರಿ, ಎಲ್ಲಾರ್ದು ಬೇಡ್ದ್ರಿ.
ಬಿ ಜೆ ಪಿ ರೀ.
ಯಾಕ್ರಿ?
ಬಿ ಜೆ ಪಿ ರೈತ್ರಿಗೆ ಅಟ್ ಇದು ಸಹಾಯ ಆಗತೈತ್ರಲ್ಲ ಅದು.
ನೀವು ರೈತರು ಅದಿರಲ್ರಿ?
ಹ್ಞೂ ರೀ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.